ಶ್ರೀ ಗೌರಿ.
ಹೌದಾ?
ಯಾರು?
ಯಾರೀಪ?
ಅವತಾರಿ ಶ್ರೀ ಗೌರಿ.
ಹೌದು ಹೌದು.
ನೋಡ್ರಿ, ಟೈಮ್ ಆಗೈತೆ. ಅರಟೆ ಅಣ್ಣ ಇನ್ನೊಮ್ಮೆ ಊಟ ಮಾಡ್ತಿದ್ರೆ ಮಾಡಿಸ್ರಿ.
ಇಲ್ಲ, ಆ ಕಡೆ ಹೊಂಟಾರ.
ಮಾಡ್ತಾರ್ರಿ? ಇಲ್ಲ, ನಾಸ್ತಿರ್ತಾರ ಒಬ್ಬರು ಕರೀರಿ. ನಮ್ಮ ದೇವ್ರಿಗೆ ಹೋಗಾಗ ಬೈಬಾರ್ದು ಹೊಡೋದತ್ತ.
ಹಾ ಹಾ.
ಮಹಾಮೈ ಮರುಣಿ ಗಜಗೌರಿ, ಓಂ ಶ್ರೀ ಎಲ್ಲಮ್ಮ ತಾಯೇ, ವರದತ್ತ ನೀಡಿ ನೀ ಕಾಯೇ. ಓಂ ಶ್ರೀ ಎಲ್ಲಮ್ಮ ತಾಯೇ, ವರದತ್ತ ನೀಡಿ ನೀ ಕಾಯೇ.
ಅವತಾರೇ ಶ್ರೀ ಗೌರೇ, ಅವತಾರೇ ಶ್ರೀ ಗೌರೇ, ಮಹಾಮಹಿಮ ಗಜಗೌರೇ, ಓಂ ಶ್ರೀ ಎಲ್ಲಮ್ಮ ತಾಯೇ, ವರದಾಸ ನೀಡಲಿ ತಾಯೇ.
ಶ್ರೀ
ಓಂ ಶ್ರೀ ಎಲ್ಲಮ್ಮ ತಾಯೇ, ವರದಾಸ ನೀಡಲಿ ತಾಯೇ.
ನಿತ್ಯನ ಕಾಲದಿ ಸತ್ಯದಿ ನೆನೆದರೆ, ನಿತ್ಯನ ಕಾಲದಿ ಸತ್ಯದಿ ನೆನೆದರೆ, ಬಾಳಲಿ ವಜ್ರದ ಕಣಿಯೇ. ತುಪ್ಪದ ದೇವಿಗೆ ಒಕ್ಕುಳ ತಾಯಿಗೆ,
ತುಪ್ಪದ ದೇವಿಗೆ ಒಕ್ಕುಳ ತಾಯಿಗೆ,
ನಿತ್ಯದಿ ಬೆಳಗುವೆ ಇದ್ದು ಪ್ರೀತಿಯೇ. ಓಂ ಶ್ರೀ ರೇಣುಕ ತಾಯೇ, ವರದತ್ತ ನೀಡಿ ನೀ ಕಾಯೇ.
ಹೌದಾ?
ಓಂ ಶ್ರೀ ಜಗನ್ಮಾತೆ ತಾಯೇ, ವರದತ್ತ ನೀಡಿ ನೀ ಕಾಯೇ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಎಲ್ಲಮ್ಮ ತಾಯೇ, ವರದಾಸ ನೀಡಲಿ ತಾಯೇ. ಓಂ ಶ್ರೀ ಎಲ್ಲಮ್ಮ ತಾಯೇ, ವರದಾಸ ನೀಡಲಿ ತಾಯೇ.
ಜಯ ಚಮರಾಜನ ಕುಲದೇವತೆಯೇ, ಮಹಿಷನ ಕೊಂದೆ ತಾಯೇ. ಮೈಸೂರು ವಾಸಿನಿ, ಮಹಿಷಾಸುರ ಮರ್ದಿನಿ, ಜಯಚಮರಾಜನ ಕುಲದೇವತೆ.
ಆಹಾ. ಮರ್ದಿನಿ. ಹೌದು ಹೌದು.
ಯಾರು?
ಯಾರಿಪ್ಪ?
ಚಾಮುಂಡೇಶ್ವರಿ, ಕನ್ನಡದ ರಾಜ್ಯ ರಾಜೇಶ್ವರಿ, ಜಯ ಚಾಮರಾಜನ ಕುಲದೇವತೆ,
ಹೌದು. ಹೌದೌದು.
ಮಹಿಷನ ಕೊಂದಿ ತಾಯೇ, ಚಂಡಿ ಚಾಮುಂಡಿ ರನ್ನದ ಉಂಡಿ, ಚಂಡಿ ಚಾಮುಂಡಿ ರನ್ನದ ಉಂಡಿ, ಚಂಡಿ ಚಾಮುಂಡಿ ರನ್ನದ ಉಂಡಿ, ಪಣಿಯಲ್ಲಿ ಮುತ್ತಿನ ದಂಡಿ, ಓ ರೇಣುಕ ತಾಯೇ, ವರಹಸ್ತ ನೀಡೆ ನೀ ಕಾಯೇ. ಓಂ ಶ್ರೀ ಉತ್ತಮ ತಾಯೇ, ವರಹಸ್ತ ನೀಡೆ ನೀ ಕಾಯೇ. ಅವತಾರೇ
ಅವತಾರೇ
ಜಯ ಜಗದಂಬೆ ತುಳಜಾಪುರಂಬೆ,
ಹೌದೌದು.
ನಾಡಿಗೆ ಹೆಸರದಿಯಾಗಿ ಭವಾನಿ. ನೀವ್ ಏನಂತೀರೋ ನಮಗೆ ತಿಳಿವಲ್ಲಾಗೈತಿ.
ತಾಯಿ.
ಇಲ್ಲ ತಾಸು ಪಾರಿಜಾತ ಕೆಡಿಸಿದಂಗ ಒಂದೊಂದು ಮೈಕ್ ಕೊಟ್ಟಾರಪ್ಪ ಅಂತಂದ್ರ ಅವ್ ಏನೋ ಅಂತಾರಲ್ಲ. ಜಯ ಜಗದಂಬೆ ತುಳಜಾಪುರಂಬೆ,
ಹೌದೌದು.
ನಾಡಿಗೆ ಹೆಸರದಿಯಾಗಿ ಭವಾನಿ. ಸೀತೆ ಮಣಿ ಸೀತೆ ಚಿಕ್ಕನ ಮಾತೆ, ಸೀತೆ ಮಣಿ ಸೀತೆ ಚಿಕ್ಕನ ಮಾತೆ, ಸೀತೆ ಮಣಿ ಸೀತೆ ಚಿಕ್ಕನ ಮಾತೆ,
ಹಾ ಹಾ.
ಸೀತೆ ಮಣಿ ಸೀತೆ ಚಿಕ್ಕಯ್ಯನ ಮಾತೆ. ಎಲ್ಲೈತಿ? ವರ ನೀಡು ತಾಯೇ ನಾ ಪುಣಿತೆ, ಓಂ ಶ್ರೀ ರೇಣುಕ ತಾಯೇ, ಓಂ ಶ್ರೀ ಉತ್ತಮ ತಾಯೇ, ಓಂ ಶ್ರೀ ಚಂದ್ರಗಿರಿ ತಾಯೇ, ವರದತ್ತ ನೀಡಿ ನೀ ಕಾಯೇ.
ಅವತಾರೇ ಶ್ರೀಗೌರೇ, ಅವತಾರೇ ಶ್ರೀಗೌರೇ, ಮಹಾಮಹಿಮನ ಗೌರಿ, ಓ ಶ್ರೀ ಎಲ್ಲಮ್ಮ ತಾಯೇ, ವರದಾಸ ನೀಡಿ ತಾಯೇ. ಓ ಶ್ರೀ ಎಲ್ಲಮ್ಮ ತಾಯೇ, ವರದಾಸ ನೀಡಿ ತಾಯೇ.
ಸೂರ ಶಿವಾಜಿಗೆ ಖಡ್ಗವ ಕೊಟ್ಟೆ ಕೊಟ್ಟೆ.
ಆಹಾ.
ಏನ್ ನಡ್ದೈತಿ?
ಕೊಟ್ಟೆ.
ಸೂರ ಶಿವಾಜಿಗೆ ಖಡ್ಗವ ಕೊಟ್ಟೆ, ಮಸ್ತಕ ಮೇಲೆ ನೀ ಕೈ ಇಟ್ಟೆ. ಸುಮ್ಮನೆ ಸುಮ್ಮನ ರಕ್ತವ ಹೀರಿ. ಇದೇ ಸುಮ್ಮನೆ ಸುಮ್ಮ ಬಂಗಾರಿ ಸಿಂಗಾರಿ ಹಂಗ. ಸುಮ್ಮನೆ ಸುಮ್ಮನ ರಕ್ತವ ಹೀರಿ ಭಕ್ತರ ಭಾಗ್ಯದ ಗೌರಿಯೇ, ಓಂ ಶ್ರೀ ಚಾಮುಂಡಿ ತಾಯೇ, ವರಹಸ್ತ ನೀಡಿ ತಾಯೇ. ಓಂ ಶ್ರೀ ರೇಣುಕ ತಾಯೇ, ವರಹಸ್ತ ನೀಡಿ ನೀ ತಾಯೇ. ಜಾತ್ರೆಯ ಭಾರ ತಾಯಿಯಲ್ಲಿ ಪೂರ, ಎಲ್ಲರಲ್ಲಿ ತುಂಬ್ಯಾದ ಭಕ್ತಿಯ ಛಾಯೆ. ನಂಬಿ ಬಂದೆವು ಹಂಬಲದಿಂದ, ನಂಬಿ ಕುಳಿತೆವು ಹಂಬಲದಿಂದ, ಹಟ್ಟ ಹುಡುಗುರನ ನೀ ಕಾಯೆ. ಓ ಶ್ರೀ ಚಾಮುಂಡಿ ತಾಯೇ, ವರದತ್ತ ನೀಡಿ ನೀ ಕಾಯೇ. ಅವತಾರಿ ಶ್ರೀ ಗೌರಿ, ಅವತಾರಿ ಶ್ರೀ ಗೌರಿ, ಮಹಾಮಹಿಮಳು ನೀ ಗಜ ಗೌರಿ. ಓಂ ಶ್ರೀ ಚಂದ್ರಗಿರಿ ತಾಯೇ, ವರದತ್ತ ನೀಡಿ ನೀ ಕಾಯೇ. ವರದತ್ತ ನೀಡಿ ನೀ ಕಾಯೇ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ವರದತ್ತ ನೀಡಿ ನೀ ಕಾಯೇ. ಓಂ ಶ್ರೀ ಚಂದ್ರಗಿರಿ ತಾಯೇ, ಓಂ ಶ್ರೀ ರೇಣುಕ ತಾಯೇ, ಓಂ ಶ್ರೀ ಎಲ್ಲಮ್ಮ ತಾಯೇ, ವರದತ್ತ ನೀಡಿ ನೀ ಕಾಯೇ.
ಓಂ ಶ್ರೀ ಎಲ್ಲಮ್ಮ ತಾಯೇ, ವರದಾಸ ನೀಡಿ ತಾಯೇ.
ನಾ ಮರತಾರ ಮರಿಲಂಗ
ಹಾ ಹಾ.
ಗುರು ನಿನ್ನ ಭಕ್ತಿ ಎಂತಿಂತ ಸಮಯದಿ ಹಿಡದಿ ನನಗೆತ್ತಿ. ಬಾಲ್ಯದೊಳಗ, ಅದಕ್ಕಿಂತ ಪೂರ್ವದೊಳಗ, ಒಡಲೊಳಗ
ಹೌದು, ಒಡಲೊಳದಾಗ. ಹೌದು,
ಅವು ತಕ್ಕ ತಕ್ಕಿ ತಿಂದಾಗ ನಿನಗೆ ಹೆಂಗ ಬರ್ತಿತ್ತು?
ಹೆಂಗ ಬರ್ತಿದ್ದಮಲ್ಲ?
ಸೈಕಲ್ ಮೋಟರ್ ಕಾಯಿಲ್ದೊಂದು ಡಬ್ಬಿ ಏನಿರ್ತೈತೆ ಅದು ನಮ್ಮ ಗ್ಯಾರೇಜ್ ಸಿದ್ದನ್ ಕೇಳ್ಬೇಕ.
ಹೌದು.
ಯಾಕ್ರಿ ಸರ್ ಆಯಿಲ್ ಹನಿ ಹನಿ ಹೆಂಗ ಹೋಗತ್ತೆ ಹಂಗಾಕಿ ತಿಂದಾಗ ನೀ ಬದುಕೇದಿ, ಪಿಚ್ಚಿ ಭೂಮಿ ಮ್ಯಾಲ ತೊಟ್ಟಲ್ದಾಗ ಕೈಕಾಲ.
ಹಾ ಹಾ. ಬದುಕೇದಿ, ಆಡೇದಿ.
ಹಂಗ ಎಂತಿಂತ ಸಮಯದಾಗ ಅದ್ರ ಸುದಿಗೆ ಬೇಕಾದಂತ ನನ್ನ ಆಪತ್ತದಾಗ ಸುದಿಗೆ ನನ್ನನ್ನು ಎತ್ತಿರ ನಾವು ಯಾರು?
ದೇವರ.
ಭಗವಂತನ.
ಹೌದು.
ಕರೆ ಈಗ ಉಂಡು ಉಪಕಾರ ತೀರ್ಸಾಕತ್ತಿದೀಪ ಅಂದ್ರೆ ಹೆಂಗೈತಿ ಅಂದ್ರ ಹೊಳಿ ದಾಟಿದ ಮೇಲತ್ತ.
ಹೆಂಗ್ರಿಪ್ಪ? ಆಮೆಗ್ಯಾನ ಮಿಂಡ.
ಹಾ ಅದಾರ ಕರೆ ಅವ ನಿನಗ ಒಳಗ ತಗೋಬೇಕಾದ್ರ ಮೊದಲು ನಿನ್ನ ತಲೆ ಮೇಲೆ ಏನಿಟ್ಟಿರ್ತಾನ ಅದು ತಿಳ್ಕೊಲ್ಲ ನೀ.
ಹೌದು. ಹಾ ಹಾ. ಏನ್ರಿಪ್ಪ? ಹಾ,
ಅವ ಮೊದಲು ನಿನಗೇನು
ಹಸ್ತಿಟ್ಟಿರ್ತಾನ.
ಅದ್ರಾಗ ನಾವು ತಿಳ್ಕೊಬೇಕಾಗ್ಯದ. ಏನ್ ಮಾಡ್ಬೇಕು ಅಂದ್ರ ಅಂಬಿಗೆ ಅಂತ ನಾವನೇ ಇರ್ಬೇಕಾಗ್ಯದ.
ಉಳ್ಕೋಬೇಕಾಗಿದೆ. ಹೌದು.
ನೂರಾರು ಮಂದಿ ಕೂಡಿಕೊಂಡ
ಹಾ ಹಾ.
ಒಂದು ಬಸ್ನ್ಯಾಗ ಹೊಂಟ್ರಂತ.
ಹೊಂಟೇರಿಪ್ಪ.
ಏ ಮುಂದೆ ಬಸ್ಸಿಗೆ ಸಿಡ್ಲು ಬಡಿತೈತೆ ಅಂತಕ್ಕಂಥ ವಿಚಾರ ಒಬ್ಬ ದೇವ ಮಾನವ ಬಂದು ಹೇಳಿದಾಗ ಎಲ್ಲಾರು ಕೂಡಿ ಏನ್ ಮಾಡಿಬಿಟ್ರ ಗೊತ್ತೇನ?
ಹಾ ಹಾ. ಏನ್ರಿಪ್ಪ?
ಏ ಅಂತ ಕಪಿಟ ಅಂತ ಪಾಪಿಷ್ಟ ಯಾವ್ದ್ರ ಮೊದಲು ಬಸ್ನ್ಯಾಗ ಇಡ್ರಂತ ಬಸ್ ಒಬ್ಬರಿಗೆ ಸೈಡ್ ತರಿಬಿಟ್ರಂತ.
ಹಾ ಹಾ.
ಡ್ರೈವರ್ ಕಂಡಕ್ಟರ್ ಮೊದಲು ಜಿಗದ್ರಂತ. ಏ ಒಬ್ಬೊಬ್ರು ಬರುದ ನೋಡ್ ಎಲ್ಲಿ ಬರ್ತೈತೆ ಅಂತ ತಿಳ್ಕೊಂಡು ಒಬ್ಬೊಬ್ರು ಹಿಡಿದ್ರತ್ರ ಒಬ್ಬರು ಲಾಸ್ಟ್ ಒಬ್ಬನೇ ಒಬ್ಬ ಮುದುಕುಳ್ದತ್ತ.
ಹಾ ಹಾ.
ಒಬ್ಬನೇ ಒಬ್ಬ ಮುದುಕುಳ್ದತ್ತ. ಎಲ್ಲಾರು 54 ಸೀಟ್ ಎಲ್ಲ ಡ್ರೈವರ್ ಕಂಡಕ್ಟರ್ ಹಿಡ್ಕೊಂಡು 54 ಮಂದಿ ಎಲ್ಲ ಖುಷಿ ಆದ್ರ. ಯಾಕ ನಾವೆಲ್ಲಾರು ಹೊರಗೆ ಹೋದ್ವಿ, ಬಹುಶಃ ಇನ್ನೂ ತನಕ ಸೀಟ್ ಬಡ್ದಿಲ್ಲ ಅಂದ್ರ ಇವನ ಪಾಪಿಸ್ತದ ನಮ್ಮ ಮಗ, ಈ ಮುದುಕನ ಇವನಿಗಾಗಿ ನಾವೆಲ್ಲರೂ ಇಳಿಬೇಕಾಗೈತಿ ಅಂತ ತಿಳ್ಕೊಂಡ.
ಯಾಕ್ರಿಪ್ಪ? ಹೌದು.
ಖರೆ ಅದು ಹೆಂಗಿತ್ತಂದ್ರ ಇವ್ರು ಏನ್ ತಿಳ್ಕೊಂಡ್ರ ಹೆಂಗ್ ಉಲ್ಟಾ ಐತಿ.
ಉಲ್ಟಾ ಆಗಿತ್ತು ಅದು.
ಹೆಂಗ್ ಉಲ್ಟಾ?
ಹೆಂಗ್ರಿಪ್ಪ?
ಎಲ್ಲಾರು ಕೂಡಿ ಕೆಳಗಿಳಿದ್ರು. ಖರೆ ಏನಾತು?
ಏನಾಯ್ತು?
ಸಿಡ್ಲು ಬಡಿಲಿಲ್ಲ. ಏ ಇಲ್ಲಪ್ಪ ಸುಳ್ಳು ಹೇಳಿದ್ರಲ್ಲ ಅಂತ ತಿಳ್ಕೊಂಡು ಎಲ್ಲಾರು ಹೇಳಿದ್ರು.
ಹಾ
ಇನ್ನು ಒಬ್ಬೊಬ್ರು ಏರುದಂದ್ರ ಹೆಂಗ ಒಬ್ಬೊಬ್ರ ಬಸ್ನಾಗ ಏರುದಿಲ್ಲ ಅಂತ ತಿಳ್ಕೊಂಡು ಏನ್ ಮಾಡ್ಬಿಟ್ರು, ಹೆಂಗ ಹೆಂಗ ಪಾಳಿ ಹಿಡಿದು ಪೈಲಿ ಹಿಡಿದ್ರು ಹಂಗ ಎಲ್ಲಾರು ಮತ್ತೆ ಉಲ್ಟಾ ಏರಾಕತ್ತಿರು.
ಹಾ ಹಾ. ಬಬಾಬರ ಏರಿರು.
ಆ ಮುದುಕ ಲಾಸ್ಟ್ ಇತ್ತು ನೋಡ.
ಹಾ ಹಾ.
ಮೊದಲು ಡ್ರೈವರ್ ಏರಿದ, ಕಂಡಕ್ಟರ್ ಸೀಟಿ ಹಾಕಿದ, ಎಲ್ಲಾ ರೆಡಿ ಆಯ್ತು. ಹೊಡಮಳೆ ಇವ ಒಬ್ಬ ಉಳ್ದಿತ್ತ ಮುದುಕ. ಇವ್ ಇನ್ನ ಏರಾವ ತಳಗ ಇದ್ದ.
ಉಳಿದ್ರಿಪ್ಪ. ಹಾ ಹಾ.
ಇವ್ 53 ಪೇಷಂಟ್ಗಳೆಲ್ಲ ಒಳಗಿಡದ ಡಮ್ ಅಂತ ಗಾಡಿ.
ಸಿಡ್ಲು ಬಡಿತು. ಹೌದು
ಹಂಗ ನಮ್ಮ ಪಾಪ ಇರ್ತದ್ರ ಕಾಯವನ ಕೈ ಹತ್ತದಾವ ಕೊಲ್ಲವಂಗ, ಎರಡದಾವ ಕೈ ಇದ್ದಾವ.
ಹೌದು. ಒಂದೇ.
ಹಂಗ ಮಾರನೇ ವಾಲೆಕು ಹಾತ್ ದೋ ಬಚಾನೆ ವಾಲೆಕು ಹಾತ್.
ಹೌದು. ನಾಯ್.
ಅದಕ್ಕ ಅವನ ಉಪಕಾರ ನಮ್ಮ ಮ್ಯಾಲ ಬಾಳ ಐತಿ.
ಬಾಳದ್ರಿಪ್ಪ.
ತಿಂದದೆ ಅಂದ್ರ ಅವನ ಗುಣಗಾನ ಮಾಡ್ಬೇಕಾಗೈತಿ, ಮತ್ತಾರ್ದ್ರೆ ಮಾಡಕ್ ಹೋಗಬೇಡ.
ಮಾಡಬೇಕು.
ಅದಕ್ಕೆ ಹೇಳುದ, ನಾ ಮರತರ ಮರಿಲಂಗ ಗುರು ನಿನ್ನ ಭಕ್ತಿ. ಎಂತೆಂತ ಸಮಯದಿ ಹಿಡದಿ ನನಗೆತ್ತಿ,
ಹೌದೌದು.
ನಿನಗಾಗಿ ನುಡಿತಾರೋ ಈ ಮನದ ತಂತಿ, ನಿನ್ನಿಂದ ದೊರಿಕೆದೋ ಈ ಜೀವಕ ಶಾಂತಿ. ಏ ನಿನ್ನಿಂದ ದೊರಿಕೆದ ಈ ಜೀವಕ ಶಾಂತಿ. ಮೈಕ್ ತಳಗಿಟ್ರ ಅವರು ಇರ್ಲಿ. ಹಣರೂಪದ ಗುಣಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ದೇವಿ ಹಾಡನ್ನು ತಿಳ್ಕೊಂಡು ಮೆಟಗುಡು ಬಂಧುಗಳಿಗೆ ಹಾಗೂ ಇನ್ನೊಂದು 100 ರೂಪಾಯಿ ಸಿಗಿಸಿದಾರೆ ಇಲ್ಲಿ. ಅದರ ಜೊತೆಗೆ ಒಂದು ಶಾಲು ಮಾಲೆ ನಮ್ಮ ಜಾತ್ರಾ ಕಮಿಟಿ ಹಿರಿಯರು ಕೊಟ್ಟಾರ. 101 ರೂಪಾಯಿ ಅವರು 101 ರೂಪಾಯಿ ಜೊತೆಗೆ ಒಂದು ಶಾಲು ಮಾಲೆಯನ್ನು ಕೊಟ್ಟು ಸತ್ಕರಿಸಿರ್ತಕ್ಕಂಥ ಜಗನ್ಮಾತೆ ಹುಣಚಾಳ PG ಗ್ರಾಮದ ಆದಿಶಕ್ತಿ ಯಲ್ಲಮ್ಮ ದೇವಿ ಜಾತ್ರಾ ಕಮಿಟಿಯವರು ಅವರಿಗೆ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯದ ಜೊತೆಗೆ ಇನ್ನೂ ಉನ್ನತವಾಗಿರ್ತಕ್ಕಂಥ ರಾಜ್ಯ ರಾಷ್ಟ್ರದ ಕಲಾವಿದರನ್ನ ಕರೆಸಿ ಇಲ್ಲಿ ಸೇವೆ ಮಾಡುವಂತ ಆ ಸದ್ಬುದ್ಧಿಯನ್ನ ಆ ಗುರು ಹಿರಿಯರಿಗೆ ತಾಯಿ ಜಗನ್ಮಾತೆ ಯಲ್ಲಮ್ಮ ದೇವಿ ಮತ್ತು ಪಾಂಡುರಂಗ ಆ ಪುಂಡಲೀಕ ಮಹಾರಾಜರು ನೀಡಲಿ ಅಂತ ಬಲಭೀಮ ದೇವರಲ್ಲಿ ಬೇಡಿಕೊಂಡು ಹನುಮನ ಭಕ್ತಿಯಿಂದ ಆಭಾರ ಮನ್ನಿಸ್ತಾ ಇದ್ದೇವೆ. ಶ್ರೀಯುತ ಸಿದ್ದಪ್ಪ ಉದ್ದಪ್ಪ ಬಡವಣಿ ಸಾಕಿನ ಹುಣಚಾಳ ಗ್ರಾಮದ ಸದ್ಭಕ್ತರು, ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರ ಉದಗಟ್ಟಿ ಶ್ರೀ ಗುರುಸಿದ್ದೇಶ್ವರ ದೇವರ ಮಾನ್ಯದ ಭಕ್ತರಾಗಿರತಕ್ಕಂಥವ್ರು ಈ ಸತ್ಸಂಗದ ಸೇವೆಯನ್ನು ಕಂಡ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟು ಆಶೀರ್ವದಿಸಿದ್ದಾರೆ. ಇದು ನನಗಲ್ಲ ನನ್ನ ಗುರುವಿಗೆ ಅಂತ ತಿಳ್ಕೊಂಡ ಆ ಉದಯ ಗುರುಸಿದ್ದೇಶ್ವರ ದೇವರಿಗೆ ಪ್ರಾರ್ಥಿಸಿಕೊಂಡು ತಾವು ಕೊಟ್ಟಿರ್ತಕ್ಕಂಥ ಹಣವನ್ನು ಆಯುಷ್ ಆರೋಗ್ಯ ಭೋಗ ಭಾಗ್ಯ ಪರಮಾತ್ಮ ನಮಗೆ ನಿಮಗೆ ಕೊಳ್ಳಂತ ಬೇಡಿಕೊಂಡ ಹಣವನ್ನ ಭಕ್ತಿಯಿಂದ ಆಭಾರ ಮಾಡಿಸ್ತಾ ಇದ್ದೇವೆ.